Hi friends, welcome back to Maitri's Cooking and Creations.
ಇವಾಗ ಮಾವಿನಕಾಯಿ ಸೀಸನ್ನು ಸ್ಟಾರ್ಟ್ ಆಗಿಬಿಡ್ತು. ಮಾವಿನಕಾಯಿ ಅಂತಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ನೋಡಿ, ನನಗೆ ಎಷ್ಟೊಂದು ಚೆನ್ನಾಗಿರುವಂಥ ಫ್ರೆಶ್ ಮಾವಿನಕಾಯಿ ಸಿಕ್ಕಿದೆ ಅಂತ ನೀವೇನೇ ನೋಡ್ಬೋದು. ಮಾವಿನಕಾಯಿ ನೋಡಿ, ಆ ಸೊನೆ ತರಹ ಬಂದರೆ ತುಂಬ ಫ್ರೆಶ್ ಆಗಿದೆ ಅಂತ ಅರ್ಥ. ಎಷ್ಟು ವೆರೈಟಿ ಅಡುಗೆಗಳನ್ನು ಮಾವಿನಕಾಯಿಯಿಂದ ನಾವು ಮಾಡ್ಬೋದು ಅಲ್ವಾ? ಅದರಲ್ಲೂ ಮಲೆನಾಡಿನ ಜನರಿಗಂತೂ ಮಾವಿನಕಾಯಿ ಅಂತಂದ್ರೇ ಪ್ರಾಣ. ಎಷ್ಟೊಂದು ವೆರೈಟಿ ಅಡುಗೆ ಮಾಡ್ತಾರೆ ಅಂತಂದರೆ ಅದು ಹೇಳೋದಕ್ಕೇ ಸಾಧ್ಯವಿಲ್ಲ. ನಾನು ಇವತ್ತು ಯಾವ ಅಡುಗೆ ಮಾಡ್ತಾ ಇದ್ದೀನಿ ಅಂತ ನೀವು ಅನ್ಕೋತಾ ಇರ್ಬೋದು. ಬನ್ನಿ ಇವಾಗ ಹೇಳ್ತೀನಿ ಫ್ರೆಂಡ್ಸ್.
ಉಪ್ಪಿನಕಾಯಿಯನ್ನು ಮಾಡ್ತಾ ಇದ್ದೀನಿ. ಯಾವ ಥರ ಉಪ್ಪಿನಕಾಯಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನಾನು ಅದರಲ್ಲೂ ಒಂದು ಉಪ್ಪಿನಕಾಯಿ ಹಿಂಗನ್ನು ಹಾಕಿ ಮಾಡ್ತೀನಿ, ಮತ್ತೊಂದು ಬೆಳ್ಳುಳ್ಳಿಯನ್ನು ಹಾಕಿ ಮಾಡ್ತೀನಿ. ಎರಡು ಥರದ ಉಪ್ಪಿನಕಾಯಿನ ನಿಮಗೆ ತೋರಿಸ್ತೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಅದಕ್ಕೆ ಆಲ್ರೆಡಿ ಮಸಾಲವನ್ನು ಕೂಡ ಹುರಿತಾ ಇದ್ದೀನಿ. ನೋಡ್ಬೋದು ನೀವು ಇಲ್ಲಿ ಉಪ್ಪಿನಕಾಯಿಗೆ ಯಾವ ರೀತಿ ಮಸಾಲವನ್ನು ಹಾಕ್ತಾ ಇದೆ ಅಂತ ನಾನಿಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ನಾನು ಮಾವಿನಕಾಯಿಯನ್ನು ಕಟ್ ಮಾಡ್ಕೋತೀನಿ. ಉಪ್ಪನ್ನು ಕೂಡ ನಾನು ಬಿಸಿ ಮಾಡ್ಕೋತೀನಿ. ಇದು ಮಸಾಲೆ ಆದಮೇಲೆ ಉಪ್ಪನ್ನು ಕೂಡ ನಾನು ಇದೇ ಪ್ಯಾನಲ್ಲೇ ಬಿಸಿ ಮಾಡ್ಕೋತೀನಿ. ಅದು ಜಸ್ಟ್ ಬಿಸಿ ಮಾಡಿಕೊಂಡ್ರೆ ಆಯಿತು. ಇವಾಗ ನಾನು ಮಾವಿನಕಾಯಿನ ಸಿಪ್ಪೆ ಸಮೇತ ಕಟ್ ಮಾಡ್ಕೋತೀನಿ. ಸಿಪ್ಪೆ ಸಮೇತ ಕಟ್ ಮಾಡಿ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಟರೆ ಅದು ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಆ ನಂತರ ನಾವು ಮಸಾಲೆ ಮತ್ತು ಮೆಣಸಿನ ಪುಡಿಯನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಒಗ್ಗರಣೆಯನ್ನು ಕೊಡೋದು. ಅದನ್ನೆಲ್ಲ ನಾನು ನೆಕ್ಸ್ಟ್ ಯಾವ ಥರ ಮಾಡೋದು ಅಂತ ಪ್ರೊಸೆಸ್ಸಲ್ಲಿ ತೋರಿಸ್ತೀನಿ.
ನಾನಿಲ್ಲಿ ಒಂದು 6 ಮಾವಿನಕಾಯಿ ಅಳತೆಗೆ ನಿಮಗೆ ಮಸಾಲೆಯನ್ನು ಮಾಡೋದನ್ನು ಹೇಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಸಾಸಿವೆ, ಜೀರಿಗೆ ಮತ್ತು ಮೆಂತ್ಯ ಇವಿಷ್ಟನ್ನು ಹಾಕಿದ್ದೀನಿ. ನಾನು ಸಾಸಿವೆಯನ್ನು ಜಾಸ್ತಿ ತೊಗೊಂಡಿದ್ದೀನಿ. 1 ಕಪ್ ಸಾಸಿವೆಯನ್ನು ತೊಗೊಂಡ್ರೆ 1/4 ಕಪ್ನಷ್ಟು ನಾವು ಮೆಂತ್ಯವನ್ನು ತೊಗೊಳ್ಬೇಕಾಗತ್ತೆ. ಜೀರಿಗೆಯನ್ನು 2 ಚಮಚದಷ್ಟು ತೊಗೊಳ್ಬೇಕಾಗತ್ತೆ. ಹಾಗೆ ಒಂದು 4 ಲವಂಗವನ್ನು ಕೂಡ ಹಾಕಿದ್ದೀನಿ. ನೋಡಿ, ಇಲ್ಲಿ ಫಸ್ಟ್ ನಾವು ಮೆಂತ್ಯವನ್ನು ಹಾಕಿದ್ದೀವಿ. ನಂತರ ಲವಂಗವನ್ನು ಕೂಡ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ನಂತರ ನೋಡಿ, ಇಲ್ಲಿ ಸಾಸಿವೆಯನ್ನು ಕೂಡ 1 ಕಪ್ನಷ್ಟು ನಾನು ಸೇರಿಸ್ಕೊಂಡೆ. ಈ ಉಪ್ಪಿನಕಾಯಿಗೆ ಸಾಸಿವೆನೇ ಜಾಸ್ತಿ ಹಾಕಬೇಕಾಗತ್ತೆ, ಸಾಸಿವೆ ಫ್ಲೇವರನ್ನೇ ಜಾಸ್ತಿ ಇರಬೇಕಾಗತ್ತೆ. ಹಾಗೆಯೇ ನೋಡಿ, ನಾನಿಲ್ಲಿ ಮಾವಿನಕಾಯಿನ ಸಿಪ್ಪೆ ಸಮೇತ ನಾನು ಕಟ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದೆ ಅಲ್ವಾ. ಇದನ್ನು ತುಂಬ ಚಿಕ್ಕದಾಗಿ ನಾನು ಹೆಚ್ಕೊಳ್ಳಲ್ಲ. ನೀವು ತುಂಬ ಚಿಕ್ಕದಾಗಿ ಬೇಕಾದ್ರೂ ಹೆಚ್ಕೊಳ್ಬೋದು, ದೊಡ್ಡದಾಗಿ ಬೇಕಾದ್ರೂ ಹೆಚ್ಕೊಳ್ಬೋದು. ಈ ತರಹ ಮಾಡಿ ಮಾವಿನಕಾಯಿನ ನೀರು ತಾಗಿಸದೆ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ನಾವು ಈ ಮಾವಿನಕಾಯಿ ಉಪ್ಪಿನಕಾಯಿನ ಇಟ್ಕೊಳ್ಬೋದು. ಅದರಲ್ಲೂ ಆ ಒಳಗಡೆ ಪಾರ್ಟ್ ಇರುತ್ತಲ್ಲ, ನಾವು ಇವಾಗ ಈ ಹೊರಗಡೆದಷ್ಟೇ ಪಾರ್ಟನ್ನು ತಗೊಂಡು ನಾವು ಈ ಉಪ್ಪಿನಕಾಯಿಗೆ ಕಟ್ ಮಾಡ್ಕೊಂಡ್ವಿ. ಒಳಗಡೆ ಬೀಜದ ಭಾಗದಲ್ಲಿ ಸ್ವಲ್ಪ ಮಾವಿನಕಾಯಿ ಪಲ್ಪ್ ಇರುತ್ತಲ್ವ, ಅದನ್ನು ನಾವು ಚಟ್ನಿ ಅಥವಾ ಅಪ್ಪೆ ಹುಳಿ ಅಂತ ನಾವು ಮಲೆನಾಡಿನ ಜನರು ಮಾಡ್ತೀವಿ. ಆ ತರಹ ಅಡುಗೆಗಳಿಗೆಲ್ಲ ಉಪಯೋಗಿಸ್ಬೋದು. ಹೊರಗಡೆ ಪಾರ್ಟನ್ನೆಲ್ಲವನ್ನು ನಾನಿಲ್ಲಿ ಕಟ್ ಮಾಡಿಕೊಂಡೆ. ನೋಡಿ, ಈ ತರಹ ಕಟ್ ಮಾಡಿ ಇಟ್ಕೊಂಡೆ. ಇದು ಒಂದು 6 ಕಪ್ನಷ್ಟು ನನಗೆ ಮಾವಿನಕಾಯಿಯ ಹೋಳು ಸಿಕ್ಕಿದೆ. ಅಂದರೆ ಮಾವಿನಕಾಯಿಯ ಕಟ್ ಮಾಡಿರುವಂತಹ ಭಾಗ 6 ಕಪ್ನಷ್ಟು ಇದೆ ಅಂತಾದರೆ ನಾನಿಲ್ಲಿ ಉಪ್ಪನ್ನು ಕೂಡ ನಾನಿಲ್ಲಿ ಬಿಸಿ ಮಾಡ್ಕೋತೀನಿ. ಉಪ್ಪನ್ನು ನಾನು ಮಾವಿನಕಾಯಿ ಅರ್ಧದಷ್ಟು ತಗೋತೀನಿ. ಇವಾಗ ನಮಗಿಲ್ಲಿ 6 ಕಪ್ ಅಂತಾದರೆ 2.5ರಿಂದ 3 ಕಪ್ನಷ್ಟು ನಮಗೆ ಉಪ್ಪು ಬೇಕಾಗತ್ತೆ. ಒಂದೇ ಸಲ ಎಲ್ಲ ಉಪ್ಪನ್ನು ನಾನು ಹಾಕ್ತಾ ಇಲ್ಲ. ಬಿಸಿ ಮಾಡಿಕೊಂಡು ಇಟ್ಕೊಳ್ತೀವಲ್ವ ಉಪ್ಪು, ಆ ಉಪ್ಪು ಪೂರ್ತಿಯಾಗಿ ತಣ್ಣಗಾಗಿರಬೇಕು. ಸ್ವಲ್ಪನೂ ಉಪ್ಪು ಬಿಸಿ ಇರಬಾರ್ದು. ಉಪ್ಪನ್ನು ಮಾತ್ರ ಹುರಿದೇನೆ ಹಾಕಬಾರ್ದು. ತುಂಬ ದಿನ ನೀವು ಉಪ್ಪಿನಕಾಯಿ ಇಡ್ತೀರಾ ಅಂತಂದರೆ ಉಪ್ಪನ್ನು ಬಿಸಿ ಮಾಡೇನೆ ಹಾಕಬೇಕಾಗತ್ತೆ. ಹಾಕಿ ಇದನ್ನು ಮಿಕ್ಸ್ ಮಾಡಿ ಒಂದು 2-3 ಗಂಟೆಗಳ ಕಾಲ ಹಾಗೆಯೇ ಮುಚ್ಚಿ ಇಡಬೇಕಾಗತ್ತೆ. ನಂತರ ಇದು ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ, ಮಾವಿನಕಾಯಿ ನೀರು ಬಿಟ್ಕೊಳ್ಳುತ್ತೆ. ಅಲ್ಲಿ ತನಕ ನಾವು ಈ ಮಸಾಲೆಯನ್ನೆಲ್ಲ ಪೌಡರ್ ಮಾಡಿ ಎಲ್ಲ ಬೇರೆ ಕೆಲಸವನ್ನು ಮಾಡ್ಕೋಬೋದು. ನಾವು ಹುರಿದಂಥ ಮಸಾಲೆಯೂ ಕೂಡ ತಣ್ಣಗಾಗಿರುತ್ತೆ ಇಷ್ಟೊತ್ತಿಗೆ. ನೋಡಿ, ಈ ಮಸಾಲೆಯನ್ನು ಕೂಡ ನಾನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೌಡರ್ ಮಾಡ್ಕೋತೀನಿ. ಕೆಲವೊಬ್ಬರೆಲ್ಲ ಇದಕ್ಕೆ ಸ್ವಲ್ಪ ಕಾಳು ಮೆಣಸನ್ನು ಕೂಡ ಹಾಕ್ತಾರೆ. ನಾನು ಇದಕ್ಕೆ ಕಾಳು ಮೆಣಸನ್ನು ಹಾಕಲ್ಲ. ನನ್ನ ದೊಡ್ಡಮ್ಮ ಈ ಉಪ್ಪಿನಕಾಯಿನ ತುಂಬ ಚೆನ್ನಾಗಿ ಮಾಡ್ತಿದ್ರು. ನಾನು ಅವ್ರ ಹತ್ರ ಕಲಿತಿರುವಂತಹ ರೆಸಿಪಿ ಇದು. ನೋಡಿ, ಇವಾಗ ಈ ಮಾವಿನಕಾಯಿ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಅಂತ ನೀವೇನೇ ನೋಡಬಹುದು. ಇವಾಗ ಇದಕ್ಕೆ ನಾನು ಈ ಮಾಡಿಕೊಂಡಂತಹ ಮಸಾಲೆಯನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಮಸಾಲೆಯನ್ನು ಕೂಡ ಅಷ್ಟೇ, ನೀವು ಒಂದೇ ಸಲ ಪೂರ್ತಿಯಾಗಿ ಎಲ್ಲ ಮಸಾಲೆ ಹಾಕಬೇಕು ಅಂತ ಇರಲ್ಲ. ಕೆಲವೊಂದು ಸಲ ಮಾವಿನಕಾಯಿ ಉಪ್ಪಲ್ಲಿ ಹಾಕಿದ ನಂತರನ ಅದು ಸ್ವಲ್ಪ ಕಡಿಮೆ ಆಗುತ್ತೆ, ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ನೀವು ಮಸಾಲೆಯನ್ನು ಸೇರಿಸ್ಕೊಳ್ಳೋದು ಒಳ್ಳೆಯದು. ಮಸಾಲೆ ಹಾಗೆ ಉಳಿದ್ರೆ ಒಂದು 6 ತಿಂಗಳ ತನಕ ನಾವು ಗಾಜಿನ ಬಾಟ್ಲಲ್ಲಿ ಹಾಕಿಟ್ಟರೆ ಸ್ಟೋರ್ ಕೂಡ ಮಾಡ್ಬೋದು. ನಂತರ ನಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿಯನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ತುಂಬ ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಕಡಿಮೆ ಖಾರ ಅಂತಂದರೆ ಕಡಿಮೆ ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ ನೋಡಿ ಶುಂಠಿಯನ್ನು ಸಿಪ್ಪೆ ತೆಕ್ಕೊಂಡು ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಬೆಳ್ಳುಳ್ಳಿಯನ್ನು ಕೂಡ ಸೇರಿಸಿದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನು, ಬೆಳ್ಳುಳ್ಳಿ ಅರ್ಧದಷ್ಟು ಶುಂಠಿಯನ್ನು ತೊಗೊಂಡಿದ್ದೀನಿ. ಎರಡನ್ನು ನಾನು ಸ್ವಲ್ಪ ತರಿಯಾಗಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದು ನಾನು ಶುಂಠಿ ಬೆಳ್ಳುಳ್ಳಿ ಹಾಕಿ ಮಾಡುವಂಥ ಉಪ್ಪಿನಕಾಯಿಗೆ. ಅದೇ ನೀವು ಇಂಗನ್ನೇನಾದರೂ ಹಾಕ್ತೀರಿ ಅಂತಾದರೆ ಶುಂಠಿ ಬೆಳ್ಳುಳ್ಳಿಯನ್ನು ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಇಂಗನ್ನು ಹಾಕೋದಿದ್ರೆ ನಾವು ಮೊದಲು ಮಸಾಲೆಯನ್ನು ಮಾಡ್ಕೊಂಡ್ವಲ್ವ, ಆ ಮಸಾಲೆಗೂ ಕೂಡ ಇಂಗನ್ನು ಹಾಕಿ ನೀವು ಪೌಡರ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಸ್ವಲ್ಪ ಎಣ್ಣೆಯನ್ನು, ಕೊಬ್ಬರಿ ಎಣ್ಣೆ ನಾನು ಉಪಯೋಗಿಸಿರೋದು, ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ಎಣ್ಣೆಯನ್ನು ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ನಂತರ ಇದಕ್ಕೆ ಮೆಂತ್ಯ ಮತ್ತು ಸಾಸಿವೆಯನ್ನು ಹಾಕಿದ್ದೀನಿ. ಈ ಮೆಂತ್ಯವನ್ನು ಈ ಉಪ್ಪಿನಕಾಯಿಗೆ ಹಾಕಿದರೆ ಅದು ಉಪ್ಪಿನಕಾಯಿಯ ರಸವನ್ನೆಲ್ಲ ಹೀರಿಕೊಂಡು ತುಂಬ ಚೆನ್ನಾಗಾಗತ್ತೆ ಟೇಸ್ಟ್ ಕೂಡ ಮೆಂತ್ಯದ್ದು. ಅದಕ್ಕೋಸ್ಕರ ನಾನು ಒಗ್ಗರಣೆಗೂ ಕೂಡ ಜಾಸ್ತಿ ಮೆಂತ್ಯವನ್ನು ಹಾಕಿದ್ದೀನಿ. ನಿಮಗೆ ಮೆಂತ್ಯ ಇಷ್ಟ ಅಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು. ಇವಾಗ ಇದಕ್ಕೆ ನಾವು ಮಾಡಿಕೊಂಡಂತಹ ಶುಂಠಿ ಬೆಳ್ಳುಳ್ಳಿಯ ಪೇಸ್ಟನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಹಸಿ ವಾಸನೆ ಹೋಗಿ ಚೆನ್ನಾಗಿ ಆ ಬೆಳ್ಳುಳ್ಳಿ ಎಲ್ಲ ಗರಿಗರಿಯಾಗಿ ಆಗಬೇಕು. ಅಲ್ಲಿ ತನಕ ನಾವು ಇದನ್ನು ಸಣ್ಣ ಉರಿನಲ್ಲೇ ಫ್ರೈ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ಸಣ್ಣ ಉರಿನಲ್ಲೇ ಫ್ರೈ ಮಾಡಬೇಕಾಗತ್ತೆ. ಇನ್ ಕೇಸ್ ನೀವೇನಾದರೂ ಬೆಳ್ಳುಳ್ಳಿ ಶುಂಠಿಯನ್ನು ಹಾಕೋದಿಲ್ಲ ಅಂತಾದರೆ ಈ ಹಂತದಲ್ಲೇ ನೀವು ಇಂಗನ್ನು ಕೂಡ ಹಾಕಿ, ಇಂಗಿನ ಪೌಡರನ್ನು ಸ್ವಲ್ಪ ಇಂಗನ್ನು ಕೂಡ ಜಾಸ್ತಿ ಹಾಕಬೇಕಾಗತ್ತೆ. ಹಾಕಿ ನೀವು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ, ಈ ಒಗ್ಗರಣೆ ರೆಡಿಯಾಗಿದೆ. ನೋಡ್ಬೋದು ನೀವು ಇವಾಗ ಎಷ್ಟು ಚೆನ್ನಾಗಿ ಹುರಿದಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ. ಬೆಳ್ಳುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಿದೆ. ಇವಾಗ ಈ ಒಗ್ಗರಣೆನೂ ಕೂಡ ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾವು ಮಿಕ್ಸ್ ಮಾಡಿಕೊಂಡಂಥ ಈ ಮಸಾಲೆ ಇದೆ ಅಲ್ವಾ ಮಾವಿನಕಾಯಿಯ ಜೊತೆಗಿಂದು, ಅದನ್ನು ಎಲ್ಲವನ್ನು ಈ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ.
ನೋಡಿ, ಈ ಥರ ಆಗಿದೆ. ಇದು ಸ್ವಲ್ಪ ಗಟ್ಟಿಯಾಗಿಯೇ ಆಗಿರುತ್ತೆ, ಯಾಕೆಂದರೆ ನಾವು ಎಕ್ಸ್ಟ್ರಾ ನೀರನ್ನೇನು ಆ್ಯಡ್ ಮಾಡಿರಲ್ಲಲ್ವ, ಮಾವಿನಕಾಯಿಯಲ್ಲಿರುವಂಥ ನೀರಷ್ಟೇ ಆಗಿರುತ್ತೆ. ಈ ಅನಂತರ ಈ ಉಪ್ಪಿನಕಾಯಿಲಿರುವಂಥ ಎಣ್ಣೆಯ ಅಂಶ ಎಲ್ಲ ಸೇರಿದರೆ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈ ಥರ ಮಿಕ್ಸ್ ಮಾಡಿ ನಾವು ಗಾಜಿನ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ ತುಂಬ ದಿನಗಳ ಕಾಲ ನಾವು ಸ್ಟೋರ್ ಮಾಡ್ಬೋದು. ಈ ಉಪ್ಪಿನಕಾಯಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್.